ಈ ಹೂವಿನ ಕೃಷಿ ಮೇಲೆ ನಿಮ್ಗೆ ಆಸಕ್ತಿ ಇರೋದೇ ನಿಜ ಆದರೆ ನಿಮ್ಮಂಥವರಿಗಾಗಿನೇ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೂಡ ಆಸಕ್ತಿ ತೋರಿಸ್ತಾ ಇದೆ. ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ರಾಜ್ಯ ಸರ್ಕಾರದಿಂದ ನಿಮಗೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ನಲವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಆದರೆ ಎರಡೂ ಕಡೆ ತಗೊಬೋದು ಅಂತ ಅನ್ಕೊಂಬೇಡಿ, ಎಲ್ಲಾದ್ರೂ ಒಂದು ಕಡೆ ಮಾತ್ರ ನೀವು ತಗೊಬೋದು. ಯಾವ್ದಪ್ಪ ಆ ಹೂವಿನ ಕೃಷಿ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅದೇ ಆರ್ಕಿಡ್ ಹೂವಿನ ಕೃಷಿ. ಇದಕ್ಕೆ ತುಂಬಾ ಬೇಡಿಕೆ ಇದೆ ಮಾರ್ಕೆಟಲ್ಲಿ. ಆದ್ರೆ ನೀವು ಇದ್ರ ಬಗ್ಗೆ ಮಾರ್ಕೆಟಿಂಗ್ ಎಲ್ಲ ಸರಿಯಾಗಿ ತಿಳ್ಕೊಂಡು ಮಾಡಿದ್ರೆ ಇದರಲ್ಲಿ ನಷ್ಟ ಅನ್ನೋದು ಮಾತೇ ಇಲ್ಲ. ಈ ಆರ್ಕಿಡ್ ಹೂವಿನ ಕೃಷಿಗೆ ಇನ್ವೆಸ್ಟ್ಮೆಂಟ್ ಹೇಗೆ ಜಾಸ್ತಿನೋ ಅದೇ ರೀತಿ ರಿಟರ್ನ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕಿಂತ ಜಾಸ್ತಿ ಬರುತ್ತೆ. ಆದ್ರೆ ನಿಮಗೆ ಏನ್ ಮೇನ್ ಗೊತ್ತಿರಬೇಕು ಅಂದ್ರೆ ಮಾರ್ಕೆಟಿಂಗ್ ಮಾಡಿರೋದು ಗೊತ್ತಿರಬೇಕು. ಮಾರ್ಕೆಟಿಂಗ್ ಮಾಡಿರೋದು ಗೊತ್ತು ಅಂದ್ರೆ ನೀವೇ ರಾಜ. ರಾಜನ್ ಕೆಲಸ ಏನು ಅಂದ್ರೆ ಬರೀ ಹಣ ಎಣಿಸ್ಕೊಳೋದು. ನಿಮಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ ಅಂದ್ರೆ ಈ ಕೃಷಿಗೆ ದಯವಿಟ್ಟು ನೀವು ಕೈ ಹಾಕೋಕ್ ಹೋಗ್ಬೇಡಿ. ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿ ಬೇಕು ಅಂದ್ರೆ ನಮ್ಮ Kannada Farmer ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಚಾನಲ್ ಅಲ್ಲಿ ಸಂಪೂರ್ಣ ಮಾಹಿತಿ ಇದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೋಡಿ.
ರೈತ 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 ಅನ್ನ ಕೊಡುವ ದಾತ ಜೀತ ಜೀತ ಜೀತ.